ಬೆಂಗಳೂರಿನ ಸಿಎಂಎಚ್ ರಸ್ತೆ ಇಂದಿರಾನಗರದಲ್ಲಿ ಲಯಾ ಡಯಾಗ್ನೋಸ್ಟಿಕ್ಸ್ ಸಮರ್ಥನೀಯ ಉನ್ನತ ದರ್ಜೆಯ ಆರೋಗ್ಯ ಪರೀಕ್ಷಾ ಕೇಂದ್ರ ಉದ್ಘಾಟನೆ ಇಂದು ಸಾರಿಗೆ ಮಂತ್ರಿ ಶ್ರೀರಾಮಲಿಂಗಾರೆಡ್ಡಿಯವರು ಲಯಾ ಡಯಾಗ್ನೋಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರವನ್ನ ಸಿಎಂಎಚ್ ರಸ್ತೆ ಇಂದಿರಾನಗರ ಬೆಂಗಳೂರಿನಲ್ಲಿ ಉದ್ಘಾಟಿಸಿದರು ಈ ಅತ್ಯಾಧುನಿಕ ಸೌಲಭ್ಯವು ಉನ್ನತ ದರ್ಜೆಯ ಮತ್ತು ಸಮರ್ಥನೀಯ ಆರೋಗ್ಯ ಪರೀಕ್ಷಾ ಸೇವೆಗಳನ್ನು ಜನರಿಗೆ ಸುಲಭ ಕಡಿಮೆ ದರದಲ್ಲಿ ಲಭ್ಯವಾಗಿಸುವ ಉದ್ದೇಶದಿಂದ ಸ್ಥಾಪಿಸಲಾಗಿದೆ ಎಂಆರ್ಐ ತಪಾಸಣೆ ಮೂರು ಸಾವಿರದ ನೂರ ಹನ್ನೊಂದರಿಂದ ಪ್ರಾರಂಭ ಸಿಟಿ ತಪಾಸಣೆ ಒಂದು ಸಾವಿರದ ಇನ್ನೂರ ಹನ್ನೊಂದರಿಂದ ಪ್ರಾರಂಭ ಅಲ್ಟ್ರಾಸೌಂಡ್ ತಪಾಸಣೆ ಒಂಬೈನೂರ ಹನ್ನೊಂದರಿಂದ ಪ್ರಾರಂಭ ಎಂಆರ್ಪಿ ಮೇಲಿನ ಅರವತ್ತು ಪರ್ಸೆಂಟ್ ರಿಯಾಯಿತಿ ಅನ್ವಯ ಅತ್ಯಾಧುನಿಕ ಹದಿನಾರು ಚಾನೆಲ್ ಎಂಆರ್ಐ ಮತ್ತು ನಲವತ್ತು ಸ್ಲೈ ಸಿಟಿ ಸ್ಕ್ಯಾನ್ ಗಳು ಲಭ್ಯವಿದ್ದು ಹೆಚ್ಚಿನ ವ್ಯಾಖ್ಯಾನ ಸಾಮರ್ಥ್ಯ ಹಾಗೂ ವೇಗದ ತಪಾಸಣಾ ಫಲಿತಾಂಶಗಳನ್ನು ನೀಡಲು ಸಹಾಯ ಮಾಡುತ್ತದೆ ರಕ್ತ ಪರೀಕ್ಷೆಗಳಿಗೆ ಐವತ್ತು ಪರ್ಸೆಂಟ್ ರಿಯಾಯಿತಿ ಒಂಬೈನೂರ ತೊಂಬತ್ತೊಂಬತ್ತರಿಂದ ಪ್ರಾರಂಭವಾಗುವ ಸಮರ್ಗ ಆರೋಗ್ಯ ಪ್ಯಾಕೇಜ್ಗಳು ಆರೋಗ್ಯ ಯೋಜನೆಗಳು ಆರೋಗ್ಯ ವಾಹಿನಿ ಮತ್ತು ಆರೋಗ್ಯ ಧಾರ ಸಂಪೂರ್ಣ ಆರೋಗ್ಯ ನಿರ್ವಹಣೆಗೆ ವಿನ್ಯಾಸಗೊಳಿಸಲಾಗಿದೆ ಲಯ ಡಯಾಗ್ನೋಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರದಲ್ಲಿ ನಾವು ಪಾರದರ್ಶಕತೆ ಸಮರ್ಥ ಬೆಲೆ ಮತ್ತು ವಿಶ್ವಾಸಾರ್ಹತೆ ನೀಡಲು ಪ್ರತಿಬದ್ಧರಾಗಿದ್ದೇವೆ ನಮ್ಮ ಉದ್ದೇಶ ಸಾಧಾರಣವಾದ ಬುಕ್ಕಿಂಗ್ ಪ್ರಕ್ರಿಯೆ ವೇಗದ ಹಾಗೂ ನಿಖರವಾದ ವರದಿ ವಿತರಣೆಯೊಂದಿಗೆ ಯಾವುದೇ ಮರಳು ವೆಚ್ಚವಿಲ್ಲದೆ ಅನುಭವವನ್ನ ಒದಗಿಸುವುದು ಲಯ ಡಯಾಗ್ನೋಸ್ಟಿಕ್ಸ್ ಬಗ್ಗೆ ಲಯ ಡಯಾಗ್ನೋಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರ ಸಮರ್ಥನೀಯ ನಿಖರ ಮತ್ತು ಸುಲಭವಾಗಿ ಲಭ್ಯವಿರುವ ಆರೋಗ್ಯ ತಪಾಸಣೆ ಸೇವೆಗಳನ್ನು ಬೆಂಗಳೂರಿನಲ್ಲಿ ತೆರೆಯಲಾಗಿದೆ ರೋಗಿಯ ಆರೈಕೆ ಮತ್ತು ಸಮುದಾಯದ ಹಿತಾಸಕ್ತಿ ನಮ್ಮ ಪ್ರಧಾನ ಉದ್ದೇಶವಾಗಿದ್ದು ಉನ್ನತ ಮಟ್ಟದ ಆರೋಗ್ಯ ತಪಾಸಣೆ ಸೇವೆಗಳನ್ನು ಎಲ್ಲರಿಗೂ ಲಭ್ಯವಾಗಿಸಲು ಈ ಶಾಖೆ ತೆರೆದಿದ್ದೇವೆ ಎಂದು ಶ್ರೀ ವಂಶಿ ಸಂದೀಪ್ ಡೈರೆಕ್ಟರ್ ಲಯಾ ಹೆಳತ್ಕರ್ ಪ್ರೈವೇಟ್ ಲಿಮಿಟೆಡ್ ಹೇಳಿದರು ಅವರು ವೈಜಾಕಲ್ಲಿ ಎಲ್ಲ ಕೂಡ ಈ ಥರದ ಒಂದು ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಇದೆ ಮತ್ತು ಈಗ ಬೆಂಗಳೂರಲ್ಲಿ ಪ್ರಥಮ ಬಾರಿಗೆ ಪ್ರಾರಂಭ ಮಾಡ್ತಾಯಿದ್ದಾರೆ ಇಲ್ಲಿ ಇಂದಿರಾನಗರ ಮತ್ತು ಎಲ್ಲ ಫೆಸಿಲಿಟೀಸು ಇದೆ ಮತ್ತು ಅಫೋರ್ಡಬಲ್ ರೇಟ್ಸು ಬೇರೆ ಕಡೆ ಹತ್ತು ಹನ್ನೆರಡು ಸಾವಿರ ಇರ್ತಕ್ಕಂಥದ್ದು ಇಲ್ಲಿ ಮೂರು ನಾಲ್ಕು ಸಾವಿರಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ ಇದು ಮಿಡ್ಲ್ ಕ್ಲಾಸು ಮತ್ತು ಪೂರ್ವ ಕ್ಲಾಸ್ಗೂ ಕೂಡ ಹೆಚ್ಚು ದುಬಾರಿ ವೆಚ್ಚ ಮಾಡಿ ಖರ್ಚು ಮಾಡಿ ಈ ಡಯಾನಿ ಡಯಾಗ್ನಸ್ಟಿಕ್ ಮಾಡಿಕೊಳ್ಳುವಂಥದ್ದು ಅವರಿಗೆ ತೊಂದರೆ ಆಗ್ತಿತ್ತು ಇವರು ಇಲ್ಲಿ ಮಾಡಿರ್ತಕ್ಕಂಥದ್ದು ಮಧ್ಯಮದವರೆಗೂ ವಿಶೇಷವಾಗಿ ಅನುಕೂಲ ಆಗುತ್ತೆ ಈ ಸಂದರ್ಭದಲ್ಲಿ ವಂಶೀ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾರೆ ಅದು ನನ್ನ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಇವತ್ತು ಬಂದಿದ್ದಕ್ಕೆ ಇವತ್ತು ಬಂದುಬಿಟ್ಟು ನಮ್ಮ ಮೇನ್ ಉದ್ದೇಶ ಬಂದುಬಿಟ್ಟು ನಮ್ಮ ಡಯಾಗ್ನೋಸ್ಟಿಕ್ ಸೆಂಟರ್ ಲ ಇಂದ್ರಾನಗರಲ್ಲಿದೆ ನನ್ನ ಹೆಸರಲ್ಲಿ ಲಯಾ ಡ್ಯಾಗ್ನೋಸ್ಟಿಕ್ಸ್ ಅನ್ನ ಹೆಸರಲ್ಲಿ ನಮ್ಮದು ಮೇನ್ ಮೋಟಿವ್ ಬಂದುಬಿಟ್ಟು ತುಂಬ ಎಲ್ಲರಿಗೂ ಒಂದು ಅಫರ್ಡೆಬಲ್ ಪ್ರೈಸಿಂಗಲ್ಲಿ ಒಂದು ಸ್ಕ್ಯಾನ್ ಮಾಡಿಸ್ಬೇಕು ಎಲ್ಲ ಆ್ಯಂಡ್ ವಿತ್ ಬೆಸ್ಟ್ ಕ್ವಾಲಿಟಿ ಆ್ಯಂಡ್ ವಿತ್ ಬೆಸ್ಟ್ ರಿಪೋರ್ಟಿಂಗಲ್ಲಿ ಎಲ್ಲರಿಗೂ ಎಲ್ಲ ಆಲ್ ಸೆಕ್ಷನ್ಸ್ ಆಫ್ ದಿ ಸೊಸೈಟಿಗೆ ಸಪೋರ್ಟ್ ಮಾಡಬೇಕು ಅಂತ ಒಂದು ಕಾರಣಕ್ಕೋಸ್ಕರ ವಿ ಹ್ಯಾವ್ ಲಾಂಚ್ಡ್ ಅವರ್ ಸೆಂಟರ್ ನಮ್ಗೆ ಬಂದುಬಿಟ್ಟು ಇದು ನಮ್ಮದು ಏತ್ ಸೆಂಟರ್ ಆಂಧ್ರ ಅಲ್ಲಿ ಒಂದು ಸಿಕ್ಸ್ ಸೆಂಟರ್ಸ್ ಇದೆ ಬ್ಯಾಂಗ್ಳೂರಲ್ಲಿ ನಾವು ನಮ್ಮ ಫಸ್ಟ್ ಸೆಂಟರು ಬೇಸಿಕ್ಲಿ ಸೊ ಇದರಿಂದ ಸೊ ನಮ್ಮ ಅವರ್ ಇಂಟೆನ್ಷನ್ ಬಂದುಬಿಟ್ಟು ವಿ ವಾಂಟೆಡ್ ಟು ಗೋ ಫುಲ್ ಆನ್ ಆ್ಯಂಡ್ ಸೇ ವಿ ವಿ ಆರ್ ಅಟ್ ಬೆಸ್ಟ್ ಸರ್ವಿಸ್ ಗಿವಿಂಗ್ ಎಟ್ ಬೆಸ್ಟ್ ಪ್ರೈಸ್ ಅಂಡ್ ಬೆಸ್ಟ್ ಕ್ವಾಲಿಟಿ ಅಂಡ್ ಬೆಸ್ಟ್ ರಿಪೋರ್ಟಿಂಗ್ ಇದು ಬಂದುಬಿಟ್ಟು ನಮ್ಮ ಮೋಟಿವ್ ವಿ ವುಡ್ ಲವ್ ಟು ಬೇಸಿಕ್ಲಿ ಇಂಪ್ರೂವ್ ದಿ ಕೈಂಡ್ ಆಫ್ ಕ್ವಾಲಿಟಿ ಆನ್ ಡೇ ರೆಗುಲರ್ ಬೇಸಿಸ್ ವಿ ಡೂ ದಟ್ ಆನ್ ಎ ರೆಗ್ಯುಲರ್ ಬೇಸಿಸ್ ಅಂಡ್ ವಿಸಿಕ್ಲಿ ಕಮ್ಮಿಂಗ್ ಇನ್ ಟು ದಿ ಮಾರ್ಕೆಟ್ ಇನ್ ದಿಸ್ ನ್ಯೂ ಮೋಡಲ್ ಸೊ ದಟ್ ಪೇಷನ್ಸ್ ಅಂಡ್ ಕಸ್ಟಮರ್ಸ್ ಆರ್ Uh, benefited directly out of the, uh, any kind of healthcare requirements. Representing on behalf of Laya Diagnostics, today we start. We relaunched Laya Diagnostics in Bangalore with a motive to provide affordable scanning for all the patients. Outside, all the MRIs are priced at eight thousand to nine thousand prices, But here, from today, we'll be starting MRIs at three thousand one hundred rupees only. And CT brains and all for twelve hundred rupees. So any patient or customer can directly walk in our into our diagnostic center and get their scans done. And we will try to give the best quality reports yeah, possible. You. Thank you.